ಇದೆ ಬಿಟ್ಟಿದೆ.
ಹಾ ಹಾ
ಬೇಕಾದರೆ ಅಲ್ಲಿ ನೋಡಿ ಗೊನೆ ಅದನ್ನು ನೋಡ್ಕೊಳ್ರಿ.
ಹೌದು ಹೌದು ಹಾ ಹಾ
ಇನ್ಮೇಲೆ ಇಳುವರಿ ಬರ್ಬೋದು ಅಂತ ನಮ್ಮ ಅನಿಸಿಕೆ, ಚೆನ್ನಾಗೇ ಬರುತ್ತೆ ಅಂತ ನಮಗೆ ತಿಳಿದು ಬರುತ್ತೆ.
ಹಾ ಓಕೆ.
ಹೋದ ವರ್ಷ ಬಂದಿಲ್ಲ ನಮಗೆ ಇಳುವರಿ, ಇದು ಗೊಬ್ಬರ, ಇದು ಬಾಳೆ ಈ ವರ್ಷನೇ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ರೈತರೇ, ಈ ಒಂದು ಡಿಫೆನ್ಸ್ ಗೊಬ್ಬರದಲ್ಲಿ ಏನೆಲ್ಲ ಪೋಷಕಾಂಶಗಳು ಇರುತ್ತೆ?
ಒಂದು ಇಪ್ಪತ್ತೈದು ಅಂಶ
ಇಪ್ಪತ್ತೈದು ತರ ಪೋಷಕಾಂಶಗಳು ಇರುತ್ತೆ.
ಪೋಷಕ ಇರುತ್ತೆ.
ಹೌದಾ?
ಹಾಂ ಹೌದು.
ಓಕೆ ಓಕೆ.
ಈಗ ಈ ಇಪ್ಪತ್ತೈದು ಥರದ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವ್ರ ಮಾ ಇವ್ರ ಊರಿಗೆಲ್ಲ ಬೆಂಡೆಕಟ್ಟಿ ತಾಂಡ ಇದೆಯಲ್ಲ, ತಾಂಡದಲ್ಲಿ ಕೆಲವೊಂದಷ್ಟೆಲ್ಲ ಫಾರ್ಮರ್ಸ್ಗೆ ಕೊಟ್ಟಿದ್ವಿ ನಾವು.
ಹ್ಮ್ ಹಾ ಹಾ
ಕೆಲವೊಂದಷ್ಟು ಫಾರ್ಮರ್ಸ್ಗೆಲ್ಲ ವಿಸಿಟ್ ಮಾಡ್ತಿದ್ದಂಗೆ ಡೋರ್ ಟು ಡೋರ್ ಕೆಲವೊಂದಷ್ಟು ಫಾರ್ಮರ್ಸ್ಗೆಲ್ಲ ವಿಸಿಟ್ ಮಾಡಿದ್ದೀವಿ, ಕೆಲವೊಂದಷ್ಟು ಪ್ಲಾಂಟ್ಗೆ ಹೋಗಿ ವಿಸಿಟ್ ಮಾಡಿದ್ದೀವಿ, ಬಾಳೆ ತೋಟಕ್ಕೆ ಆಮೇಲೆ ಅಡಿಕೆ ತೋಟಕ್ಕೆ ಎಲ್ಲ ಎಲ್ಲ ಫಾರ್ಮರ್ಸ್ಗಳಿಗೆ ಸಂಪೂರ್ಣವಾಗಿ ವಿಸಿಟ್ ಮಾಡುವಾಗ ಈ ರೈತರು ನಮಗೆ ಸಿಕ್ಕರು. ರೈತರು ಸಿಕ್ಕಾಗ ನಾವು ಇಲ್ಲ ಸರ್ ನಿಮ್ದು ಏನು ಬೆಳೆ ಇದೆ ಅಂತ ಕೇಳಿದಾಗ, ಇಲ್ಲ ಸರ್ ನಮ್ದು ಬಾಳೆ ಇದೆ ಒಂದು ಎರಡು ಎಕರೆ, ಅದು ಹೋದ ವರ್ಷ ಅಷ್ಟೊಂದು ಸರಿಯಾಗಿ ಬೆಳೆ ಬರಲಿಲ್ಲ, ಈ ವರ್ಷ ನಾವು ಬೆಳೆ ತೆಗಿಬೇಕು, ಅದಕ್ಕೆ ಏನಾದರೂ ಒಂದು ಸಲಹೆ ಕೊಡ್ತೀರಾ ಅಂತ ಕೇಳಿದರು.
ಹ್ಮ್
ಸೊ ಅದಕ್ಕಾಗಿ ನಾನು ಹೇಳಿದೆ, ಇಲ್ಲ ಸರ್ ಅದಕ್ಕೆ ಸಲಹೆ ಕೊಡಬೇಕಂದ್ರೆ ನಿಮ್ಮ ತೋಟಕ್ಕೆ ಹೋಗಿ ವಿಸಿಟ್ ಮಾಡೋಣ, ವಿಸಿಟ್ ಮಾಡಿ ಅದನ್ನು ಅದನ್ನು ನೋಡಿಬಿಟ್ಟೆ ನಾನು ಹೇಳ್ತೀನಿ ಅಂತ ಬಿಟ್ಟು ತೋಟಕ್ಕೆ ಕರ್ಕೊಂಬಂದೆ.
ಹ್ಮ್ ಹಾ ಹಾ
ತೋಟಕ್ಕೆ ಕರ್ಕೊಂಬಂದಾದ್ಮೇಲೆ ಅವ್ರು ಹೇಳಿದರು, ಸರ್ ಇದು ಆ್ಯಕ್ಚುಲಿ ಮಣ್ಣು ಚೆನ್ನಾಗಿ ಮೃದು ಆಗ್ತಾ ಇಲ್ಲ, ಭೂಮಿ ಎಟ್ಟು ಬರ್ತಾ ಇದೆ, ಇದೊಂಥರ ಕಾಡು ಭೂಮಿ ಥರ ಬೆಳ್ಕೊಂಬಿಟ್ಟಿದೆ, ನಮಗೆ ಆ್ಯಕ್ಚುಲಿ ನೀರು ಕೂಡ ಕಡಿಮೆ ಇರೋದ್ರಿಂದ ಮೇಂಟೆನೆನ್ಸ್ ಆಗ್ತಾ ಇಲ್ಲ ಅಂತ ಹೇಳಿದರು.
ಹಾ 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 ಒಂದ್ಸಲ ಮಣ್ಣನ್ನು ಕೂಡ ನೋಡೋಣ, ಮಣ್ಣು ನೋಡೋಣ.
ನಾನು ಹಾಂ ಮಣ್ಣು ನೋಡಿ, ಮನೆ ನೋಡಿ,
ಹ್ಮ್ ಸೊ ಈ ತರ ಮಣ್ಣು ನಿಮಗೆ ಮೃದುವಾಗಿ ಕಾಣುತ್ತೆ.
ಹಾಂ ಈ ಥರ ಇದು ಗೊಬ್ಬರ ಹಾಕಿದ ತಕ್ಷಣ
ಹಾ
ಹ್ಞೂ
ಮಣ್ಣು ಚೆನ್ನಾಗಿ ಮೃದು ಆಯಿತು.
ಹಾ
ಹ್ಞೂ
ಮೃದು ಆದಾಗ ಏನಾಗುತ್ತೆ, ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಅಂದರೆ ನೀರಿನ ಪ್ರಮಾಣ ಕಡಿಮೆ ಇದ್ರೂ ಕೂಡ ಈ ಗೊಬ್ಬರ ಹಾಕಿದಾಗ ಕಡಿಮೆ ಇದ್ರೂ ಕೂಡ ನೀರಿನ ಪ್ರಮಾಣ ಕಡಿಮೆ ಇದ್ರೂ ಕೂಡ ಮೇಂಟೆನೆನ್ಸ್ ಆಗುತ್ತೆ.
ಹ್ಮ್ ಹೌದು
ಆದುದರಿಂದ ಈ ತೋಟ ಇಟ್ಟು ಕಪ್ಪು ಹಸಿರಾಗಿ ಬರಲಿಕ್ಕೆ ಕಾರಣವಾಗಿದೆ.
ಹೌದು. ಮತ್ತೆ ಎಲೆ ಕೂಡ ದೊಡ್ಡದಾಗಿದೆ.
ಹ್ಞೂ
ಆ ಎಲೆ ಹರುವಾಗಿದೆ, ಮತ್ತೆ ಗುಣಿ ಕೂಡ ಚೆನ್ನಾಗಿ ಬಿಟ್ಟಿದೆ.
ಹಾ
ಹಾಂ
ಹ್ಮ್ ಹ್ಮ್
ಈ ವರ್ಷ ಅದನ್ನ ಮಾರಾಟ ಮಾಡಿದಾಗ ಅದು ಎಷ್ಟಾಗುತ್ತೆ ಅಂತ ಗೊತ್ತಾಗುತ್ತೆ.
ಮಾರಾಟ ಮ ಇಳುವರಿ ಬರುತ್ತೆ ಅಂತ ನಮಗೆ ಅನಿಸಿಕೆ ಐತೆ, ಬಂದೇ ಬರುತ್ತೆ.
ಹಾ.